ಎಷ್ಟು ಜನ ವಿಚಿತ್ರವಾಗಿ ನಡ್ಕೊಳ್ತಾರೆ ಅಂದರೆ ನೋಡಿ, ಎಲ್ಲನೂ ಎರ್ಚ್ಬಿಟ್ಟು ಹೊರ್ಟೋದಪ್ಪ, ಸುಮ್ಮನೆ ನುಕ್ಕೊಂಡು ಹೊರ್ಟೋದ ತೆಗಿ. ಹಾಯ್ ಕರ್ಮ. ಅಲ್ಲಿ ನೋಡಿ, ರೋಡ್ಗೆಲ್ಲ ಎರ್ಚ್ಬಿಟ್ಟು ಹೊಂಟೋದು. ಹಿಂಗ ನೋಡ್ರಪ್ಪ, ನೀವೇ ನೋಡಿ. ಹಾಂ, ಛೇ, ಈ ಥರ ವಾಹನಗಳು ಬರ್ತವೆ, ಈ ರೀತಿ ಎರ್ಚ್ಬಿಟ್ಟು ಹೊರ್ಟೋಗ್ತಿರಲ್ಲ, ಹಾಂ, ಅವು ಸತ್ತೋಗಲ್ವಾ ನೋಡಿ? ಒಂದ್ಸಲ ಯೋಚನೆ ಮಾಡಿ ನೀವು. ಹಾಂ, ಎಲ್ಲೇ ಓಲೆ ಅಟ್ಲೀಸ್ಟ್ ಒಳಗಡೆ ಎಸೆಯೋಕ್ಕೂ ನಿಮಗೆ ಕಷ್ಟವಾ? ಹಾಂ, ಈ ಥರ ರಸ್ತೆಗಳಲ್ಲಿ ಎಸ್ದುಬಿಟ್ಟು ಹೋಗ್ತಿರಲ್ಲ. ಹಾಂ, ನಿಧಾನ ನಿಧಾನ, ನಿಧಾನಕ್ಕೋಗಿ ನಿಧಾನಕ್ಕೋಗಿ. ನೋಡ, ಅದ್ಯಾವನ ಇನ್ನೊಬ್ಬ ಎಸಿದಾನೆ. ಅಯ್ಯೋ, ಏನು ಜನಗಳಪ್ಪ. ಹಾಂ, ಥೋ, ದಯವಿಟ್ಟು ಇಂತಹ ತಪ್ಪುಗಳನ್ನು ಮಾಡಬೇಡಿ ಕಣ್ರಪ್ಪ. ಹಾಂ, ಅವು ಪ್ರಾಣ ಕಳ್ಕೊಳ್ತವೆ ಕಣ್ರಿ, ಅವಕ್ಕೇನ್ರಿ ಗೊತ್ತು, ಮನುಷ್ಯನ ಅದು. ಸೊ ಸಾಕಷ್ಟು ಜನ ಹೇಳ್ತಾರೆ, ನೀ ಏನು ಮಾಡ್ತಿದ್ದೆ, ಅದನ್ನ ಎತ್ತಾಕು, ಆ ಸೈಡ್ ತಳ್ಳು, ಓಡಿಸು, ಅದು ಮಾಡು ಇದು ಮಾಡು, ನೋಡಿ ಎಲ್ಲ ಪುಡಿ ಪುಡಿಯಾಗೋಗಿದೆ, ಗೂಡಿಸ್ಬಿಡು, ಹಿಂಗೆಲ್ಲ ಹೇಳ್ತಾರೆ. ನೋಡಿ ನಮಗೆ ನೋಡಿ ಮನಸ್ಸು ಒಪ್ಪಲ್ಲ. ಈ ಥರ ಏನಾದ್ರು ರಸ್ತೆಗಳಲ್ಲಿದ್ದರೆ ಏನು ಮಾಡ್ತೀನಿ, ಸ್ವಲ್ಪ ಹೊತ್ತು ನಿಂತಿದ್ದು ಅದೆಲ್ಲ ಎತ್ಕೊಂಡು ಸ್ವಲ್ಪ ಖಾಲಿ ಮಾಡೋ ಗಂಟ ಇಲ್ಲೇ ಇದ್ದು ಹೋಗ್ತೀನಿ. ಅರ್ಥ ಆಯ್ತಾ? ಇದು ನಮ್ಮ ಒಂದು ಮೆಂಟಾಲಿಟಿ. ಅವೇನು ಮಾಡುತ್ತೆ, ಆಚೆ ಈಚೆ ನೋಡಲ್ಲಿ ಆ ಮರಿ ಬರ್ತೈತೆ, ದಾಟ್ತದೆ. ಯಾವ್ದಾದ್ರು ವಾಹನ ವೇಗವಾಗಿ ಬಂದರೆ ಅವ್ರಿಗೆ ನಿಧಾನ ಅನ್ನೋದೇ ಗೊತ್ತಿಲ್ಲ. ಈ ಥರ ಪ್ರಾಣಿಗಳು, ಮೂಕ ಪ್ರಾಣಿಗಳನ್ನ ನೋಡಿದಾಗ ಸ್ವಲ್ಪ ನಿಧಾನವಾಗಿ ಹೋಗ್ಬೇಕು ಅಂತಕ್ಕಂಥ ಒಂದು ಅರಿವಿರಲ್ಲ, ವೇಗವಾಗಿ ಚಲಿಸ್ತಾರೆ. ಸೊ ಇಷ್ಟೇಪ್ಪ, ನಾವು ಇನ್ನೇನು ಹೇಳೋಕ್ಕಾಗಲ್ಲ. ದಯವಿಟ್ಟು ಏನು ಈ ಅರಣ್ಯ ಪ್ರದೇಶದಲ್ಲಿ ವಾಹನಗಳು ಸಂಚಾರವನ್ನು ಮಾಡ್ತಕ್ಕಂಥವ್ರು ದಯವಿಟ್ಟು ಈ ಥರ ರಸ್ತೆಗಳಲ್ಲಿ ನೀವು ಈ ಥರ ಆಹಾರ ಪದಾರ್ಥಗಳನ್ನು ಬಿಸಾಡಬೇಡಿ. ಅದರಿಂದ ಕೋತಿಗಳು ಪ್ರಾಣ ಹಾನಿಯನ್ನು ಮಾಡ್ಕೊಳ್ತವೆ. ಸೊ ನಿಮ್ಗೆ ಗೊತ್ತಾಗಲ್ಲ, ಅದು ತಿಂಡಿ ತಿನಿಸುಗಳು ತಿನ್ನುವ ಉದ್ದೇಶದಿಂದ ಅವು ಒಂದು ಕಡೆಯಿಂದ ಮತ್ತೊಂದು ಕಡೆ ಅವು ಗಾಬರಿಲಿ ಏನು ಮಾಡ್ತವೆ, ಈ ಥರ ಸೈಡಿಗೆ ಬರ್ತವೆ. ಸೊ ಈಗೇನೋ ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಅವು ಒಂದು ಆಲ್ಟರ್ನೇಟಿವೇ ಗೊತ್ತಾಗತ್ತೆ. ಆದರೆ ನೀವು ಸ್ಟಾರ್ಟಿಂಗ್ ಎಸ್ತಿರಲ್ಲ, ಆ ಸಂದರ್ಭದಲ್ಲಿ ಅವೇನು ಮಾಡ್ತವೆ, ತುಂಬ ಗಾಬರಿಲಿ ಆಚೆ ಈಚೆ ಓಡಾಡೋಕೆ ಸ್ಟಾರ್ಟ್ ಮಾಡ್ತವೆ. ಸೊ ನಿಧಾನಕ್ಕೆ ಹೋಗಿ ಸರ್, ನಿಧಾನ.
ನೋಡಿ, ಒಬ್ಬೊಬ್ರು ನೋಡಿ ಈ ಥರ ಏನು ತಿರ್ಸ್ಕೊಳ್ತಾರೆ, ಒಬ್ಬೊಬ್ಬರು ಇದೇನ ಬರ ಅಂದ್ಬಿಟ್ಟು ನುಗ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ತಾರೆ, ಇನ್ನು ಕೆಲವರು ಅರ್ಥ ಮಾಡ್ಕೊಳ್ಳಲ್ಲ ನೋಡಿ. ಹಾಂ, ಈ ರೀತಿ ಮಾಡ್ತಾರೆ ತಪ್ಪುಗಳನ್ನ. ದಯವಿಟ್ಟು ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಈ ರಸ್ತೆಗಳಲ್ಲಿ ಈ ಥರ ಕೋತಿಗಳಿಗೆ ಆಹಾರವನ್ನು ಬಿಸಾಡಬೇಡಿ, ಬಿಸಾಡಬೇಡಿ. ಸೊ ದಯವಿಟ್ಟು ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ಕೊಳ್ತಿದ್ದೀನಿ. ಸೊ ಹಿಂದೆ ಒಂದು ದೊಡ್ಡ ವಾಹನ ಬತ್ತೈತೆ. ಸೊ ಏನು ಈ ಒಂದು ಆನೆ ಥರ ಹಿಂಬದ ತಿರುವಿನಲ್ಲಿ ಯಾವ ಥರ ತಿರುಗಿಸ್ತಾನೆ ಅನ್ನೋದೇ ನನಗೊಂದು ಆಶ್ಚರ್ಯಕರ ಆಗ್ಬಿಟ್ಟಿದೆ. ಸೊ ಅವ್ನು ಬರಲಿ, ಅದೊಂದು ವೀಡಿಯೋ ಪ್ಲೇ ಮಾಡ್ತೀನಿ, ಮುಂದಿನ ವೀಡಿಯೋ ವೀಕ್ಷಣೆ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೊ ಈ ಒಂದು ವೀಕ್ಷಣೆಯನ್ನು ಕಂಡಂತಹ ಪ್ರವಾಸಿಗರು ದಯವಿಟ್ಟು ಎಚ್ಚೆತ್ಕೊಳ್ರಪ್ಪ, ಎಚ್ಚೆತ್ಕೊಳ್ಳಿ. ಈ ರೀತಿ ರಸ್ತೆಗಳಿಗೆ ಹಾಕಬೇಡಿ ಆಹಾರವನ್ನು. ನೋಡಿ, ಈ ಥರ ಬರ್ತಾ ಇರ್ತದೆ ಕಾರು, ನೋಡ್ಕೊಳ್ಳಿ. ಹಾಂ, ಈ ಕಡೆನೂ ವಾಹನ ಬಂದಾಗ ಏನು ಮಾಡೋಕ್ಕಾಗಲ್ಲ, ಇವು ವಿಧಿ ಇಲ್ಲದೆ ಸೈಡ್ಗೆ ಹೋಯ್ತವೆ ವಾಹನಗಳು. ಅರ್ಥ ಆಯ್ತಾ? ನೋಡಿ ಅಲ್ಲಿ ನೋಡಿ, ಹಾಂ, ಕೋತಿಗಳು ನುಗ್ಗಿದ್ರೆ ಅವು ಸಾವಿಗೆ ಶರಣಾಗ್ತವೆ. ಇಷ್ಟೊತ್ತು ಗಂಟೆ ರಸ್ತೆಯಲ್ಲೇ ಇತ್ತು. ಹಾಂ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಡ್ರಪ್ಪ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.